ಬಂದ್ಗೆ ಸಂಬಂಧಪಟ್ಟ ಹಾಗೆ ನಾನೀಗ ಮಾಜಿ ಮೇಯರ್ ಪುರುಷೋತ್ತಮ್ ಅವರನ್ನ ಮಾತಾಡಿಸ್ತೀನಿ. ಸರ್, ನಗರದಾದ್ಯಂತ ಬಂದ್ ಯಶಸ್ವಿಯಾಗಿದೆ. ನಾಲ್ಕು ಗಂಟೆವರೆಗೂ ಕೂಡ ಹೀಗೆ ರೀತಿ ನಿಮ್ಮ ಸಂಚ- ನಗರ ಸಂಚಾರ ಇರುತ್ತಾ?
ನೂರಕ್ಕೆ ನೂರು ಭಾಗ ಇದೇ ಥರ ನಗರ ಸಂಚಾರವನ್ನು ಬೆಳಗ್ಗೆ ಆರು ಗಂಟೆಯಿಂದ ತನಕನೂ ಕೂಡ ಮಾಡ್ತಾ ಇದ್ದೀವಿ. ತುಂಬ ಎಲ್ಲರೂ ಕೂಡ ಜನ ಸ್ಪಂದಿಸಿದ್ದಾರೆ. ಕೆಲವರು ಪಾಪ ಅವರ ಇದಕ್ಕೆ ಕೆಲವು ಒಂದು ಒಬ್ಬರಿಬ್ಬರು ಬಂಧಿಸಿಲ್ಲ, ಸ್ಪಂದನೆ ಮಾಡಿಲ್ಲ. ನಾವೇನು ಬೇಜಾರಿಲ್ಲ, ನಾವೆಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡೆ. ಪೊಲೀಸ್ನವರು ಕೂಡ ನಮ್ಮ ಜೊತೆಲಿದ್ದಾರೆ, ಮೀಡಿಯಾನೂ ಕೂಡ ನಮ್ಮ ಜೊತೆಲಿದೆ. ಈ ಕೊನೆಯದಾಗಿ ಇವತ್ತು ಮಾರಣೇಶ್ ಕಾಲೇಜಿಗೂ ಕೂಡ ನಾವು ಬಂದಿದ್ದೀವಿ. ಅಲ್ಲೂ ಪ್ರಾಂಶುಪಾಲರ ಜೊತೆ ಮಾತಾಡಿ ಬಂದ್ವಿ. ಆ ರಹಮಾನ್ ಕಾರ್ ಹೇಳಿದ್ರು, ಕೆಲವು ಮಕ್ಕಳಿಗೆ ಎಕ್ಸಾಮ್ ಇದೆ ಸರ್, ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಿ ಅಂತ ಹೇಳಿದ್ರು. ಆಗ್ಬೋದು ಸರ್, ಉಳಿದೆಲ್ಲ ಕಳಿಸಿ ಅಂತ ಹೇಳಿದ್ದೀವಿ ಸರ್.
ಅಂದ್ರೆ ಎಲ್ಲರೂ ಕೂಡ ಅವರೇ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದಾರೆ.
ನೂರಕ್ಕೆ ನೂರು ಭಾಗ ಸ್ವಯಂ ಪ್ರೇರಿತವಾಗಿ, ನೂರಕ್ಕೆ ತೊಂಬತ್ತು ಭಾಗ ಅವರು ಸ್ವಯಂ ಪ್ರೇರಿತವಾಗಿ. ಹತ್ತು ಪರ್ಸೆಂಟು ಅವ್ರು ಕೆಲವು ಉದ್ದಾಡ್ತಾನೆ ಇದ್ದಾಗ ನಾವು ಅವ್ರ ಜೊತೆ ಜಗಳಕ್ಕೆ ನಿಂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಬಾಬಾ ಸಾಹೇಬ್ರ ವಿಚಾರದಲ್ಲಿ ನಾವು ಕಾನೂನನ್ನು ನಾವು ಕೈಗೆ ತಗೊಳಕ್ಕೆ ಹೋಗೋದಿಲ್ಲ. ನಾವು ಯಾವತ್ತ ಕಾನೂನನ್ನು ಗೌರವಿಸ್ತಕ್ಕಂಥವ್ರು. ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗಿದೆ ಸರ್ ನಮಗೆ.
ಅಂದ್ರೆ ಈಗ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಏನಂತ ಸಂದೇಶ ಕೊಟ್ಟಿದ್ದೀರಿ?
ಕೇಂದ್ರ ಸರ್ಕಾರ ಇವತ್ತು ಅದು ಜಡ್ಡು ಹಿಡಿದ್ಬಿಟ್ಟಿದೆ. ಅದು ಅದರ ಚರ್ಮ ಹತ್ತತ್ತು ಕೆ ಜಿ ಭಾರ ಇದೆಯಲ್ಲ, ಆ ಥರ ಇದೆ ಚರ್ಮ ಅವ್ರದ್ದು. ಅವ್ರಿಗೆ ಇವತ್ತು ಪ್ರಜಾಪ್ರಭುತ್ವ, ಭಾರತದ ಸಂವಿಧಾನ, ambedkar ಅವರು, ಭಾರತ ಸಮಾನತೆ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಅವ್ರಿಗೆ ಬೇಕಾಗಿರೋದು ಮನುಧರ್ಮಶಾಸ್ತ್ರ. ಇದು ಕಳೆದ ಹತ್ತು ವರ್ಷ ನಿಮಗೆಲ್ಲ ಕೂಡ ಗೊತ್ತಿದೆ. ನಿರಂತರವಾಗಿ ambedkar ಬಗ್ಗೆ ಗದಪ್ರಹಾರ ಮಾಡ್ತಿರ್ತಕ್ಕಂಥದ್ದು, ಶೋಷಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಒ ಬಿ ಸಿ ಪರವಾಗಿ, ಮಹಿಳೆಯರ ಪರವಾಗಿ ಅವರು ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ಮೂಲಕ ಇಡೀ ದೇಶವನ್ನು ಅವರು ಒಂದು ರೀತಿ ಸಂಕೋಲಕ್ಕೆ ತರಬೇಕು ಮತ್ತು ಈ ದೇಶವನ್ನು ಒಡಿಬೇಕು ಅಂತಕ್ಕಂಥ ಮನಸ್ಥಿತಿ ಕೇಂದ್ರ ಸರ್ಕಾರಕ್ಕಿದೆ ಸರ್.
ಅಂದ್ರೆ ambedkar ಬಗ್ಗೆ ಇನ್ ಮುಂದೆ ಯಾರೇ ಆದ್ರೂ ಬೇರೆ ರೀತಿ ಮಾತನಾಡಿದ್ರೆ ಅವ್ರಿಗೊಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದೀರಿ ಇದ್ರ ಮುಖಾಂತರ.
ನಾವು ambedkar ವಿಚಾರದಲ್ಲಿ ಪ್ರಾಣ ಕೊಡೋಕ್ಕೆ ಇವತ್ತು ಹದಿನೆಂಟು ವರ್ಷ ಮಕ್ಕಳು ಕೂಡ ನನ್ನ ಜೊತೆಲಿದ್ದಾರೆ. ಇವತ್ತು ambedkar ಅಂತ ಹೇಳಿದ್ರೆ ನಮಗೆ ಭಾವನಾತ್ಮಕ ಸಂಬಂಧ ಇದೆ. ಈ ದೇಶದಲ್ಲಿ ambedkar ಮಾಡಿರೋಂಥ ಕೆಲಸನ ಬೇರೆ ಯಾರೂ ಮಾಡಿಲ್ಲ. ambedkar ಅವರ ತ್ಯಾಗ ಇದೆಯಲ್ಲ, ಈ ದೇಶದ ನೈಂಟಿ ಪರ್ಸೆಂಟ್ ಜನ ಸ್ಮರಣೆ ಇದೆ. ಹಾಗಾಗಿ ಅವ್ರ ಅವ್ರಿಗೆ ನಾವು ಏನು ಮಾಡೋಕ್ಕೂ ಕೂಡ ಸಿದ್ಧ ಇದ್ದೀವಿ. ಇದು ಡೋಸೇಜ್ ಅನ್ಕೋಬೇಡಿ. ಮುಂದಿನ ದಿನ ಯಾರು ಕೂಡ ambedkar ಬಗ್ಗೆ ಮಾತನಾಡಿದ್ರೆ ಇಡೀ ದೇಶ ವಿಭಜನೆ ಆಗುತ್ತೆ, ಒಂದು ಸಂಕೋಲೆಗೆ ಅದು ನಾಂದಿ ಆಡ್ತದೆ ಸರ್. ಅದು.
ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ.